ಹೋದ ಎಪಿಸೋಡ್ನಲ್ಲಿ ನೋಡಿದ ಹಾಗೆ ಆಕಾಶ್ ತಾನು ತುಂಬಾ ಸುಂದರವಾಗಿರೋ ಹುಡುಗಿನೇ ಮದುವೆ ಆಗ್ಬೇಕು ಅಂತ ಹಠ ಮಾಡಿ ಸಾಕ್ಷಿನ ಮದುವೆ ಮಾಡ್ಕೋತಾನೆ. ಆದ್ರೆ ಮದುವೆ ಆದ್ಮೇಲೆ ಎಲ್ಲರೂ ಸಾಕ್ಷಿ ಸೌಂದರ್ಯನ ನೋಡಿ ಅವಳು ಆಕಾಶ್ಗೆ ಸಿಕ್ಕಿರೋದೇ ಹೆಚ್ಚು, ಒಂಥರ ಮಂಗನ್ ಕೈಲಿ ಮಾಣಿಕ್ಯ ಸಿಕ್ಕ ಹಾಗಾಗಿದೆ ಅನ್ನೋ ಮಾತನ್ನ ಅವನು ಕೇಳಬೇಕಾಗತ್ತೆ. ಇದರಿಂದಾಗಿ ಆಕಾಶ್ ತನ್ನ ಹೆಂಡತಿ ಸೌಂದರ್ಯದ ಬಗ್ಗೆ ತಾನೇ ಹೊಟ್ಟೆ ಉರಿ ಪಡ್ಕೊಳ್ತಾ ಇರ್ತಾನೆ. ಸಾಕ್ಷಿ ಮೇಲೆ ಯಾವಾಗ್ಲೂ ಕೋಪ ಮಾಡ್ಕೋತಾ ಇರ್ತಾನೆ. ಮುಂದೇನಾಗುತ್ತೆ ಬನ್ನಿ ನೋಡೋಣ. ಆಕಾಶ್, ನಾನು ಅವಾಗ್ಲಿಂದ ನಿಮ್ಮ ಹತ್ರ ಮಾತಾಡಕ್ ಪ್ರಯತ್ನ ಮಾಡ್ತಿದ್ದೀನಿ, ಆದ್ರೆ ನೀವು ನಾನು ಇಷ್ಟು ಮಾತಾಡ್ತಾ ಇದ್ರು ನನಗೆ ಒಂದು ಉತ್ತರ ಕೊಡ್ತಿಲ್ಲ. ಆ ಕಡೆ ತಿರ್ಕೊಂಡು ಮಲ್ಕೊಳ್ತಾ ಇದ್ದೀರಾ. ನನಗೆ ಗೊತ್ತು ನಾನು ಇವ್ರ ಹತ್ರ ಮಾತಾಡ್ತಿರೋದು ಇವ್ರು ಕೇಳಿಸ್ತಾ ಇದೆ, ಆದ್ರೆ ಏನೂ ಉತ್ತರ ಕೊಡ್ತಿಲ್ಲ. ನನ್ನ ಯಾವ ಮಾತಿಗೆ ಇವ್ರ ಹತ್ರ ಯಾವ ಬೆಲೆನೂ ಇಲ್ವಾ? ಅಂಥದ್ದು ನಾನು ಏನ್ ಮಾಡಿದ್ದೀನಿ? ಇವ್ರ ಜೀವನದಲ್ಲಿ ನನ್ನ ಮಾತಿಗೆ ಒಂದು ಉತ್ತರ ಇವ್ರ ಕಡೆಯಿಂದ ತಗೊಳ್ಳೋಷ್ಟು ಅಧಿಕಾರ ನನಗಿಲ್ವಾ? ಛೇ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಸಾಕ್ಷಿ ಬೇಜಾರ್ ಮಾಡ್ಕೊಂಡು ಸುಮ್ಮನೆ ಹೋಗಿ ಮಲ್ಕೋತಾಳೆ.
ಇದೇನ್ರಿ ಇದು? ಇದು ಎಂಥ ಸೀರೆ ತೋರಿಸ್ತಾ ಇದ್ದೀರಾ? ನಿಮ್ಮ ಶಾಪಲ್ಲಿರೋ ಬೆಸ್ಟ್ ಡಿಸೈನ್ ಸೀರೆ ತೋರಿಸಿ. ಸರ್, ನಾನೊಂದು ಹೇಳ, ಕಲರು ಡಿಸೈನ್ ಎಲ್ಲ ಹುಡ್ಕಕ್ಕೆ ನಿಮಗೆ ಕಷ್ಟ ಆಗ್ಬೋದು, ಆದರೆ ನಿಮ್ಮ ಹೆಂಡತಿಗೆ ಸ್ವಲ್ಪನೂ ಕಷ್ಟ ಆಗಲ್ಲ. ಯಾಕಂದ್ರೆ ಅವ್ರು ಎಷ್ಟು ಸುಂದರವಾಗಿದ್ದಾರೆ ನೋಡಿ. ಅವರಿಗೆ ಯಾವ ಕಲರ್ ಸೀರೆ ಹಾಕಿದ್ರು, ಯಾವ ಡಿಸೈನ್ ಸೀರೆ ಹಾಕಿದ್ರು ಚೆನ್ನಾಗಿ ಕಾಣಿಸುತ್ತೆ. ಅವರಿಂದ ಆ ಸೀರೆಗೆ ಒಂದು ಕಳೆ ಬರುತ್ತೆ, ಅಷ್ಟು ಚೆನ್ನಾಗಿದ್ದಾರೆ. <laughs> ನಿಮ್ಮ ಹೆಂಡತಿಗೆ ನೀವು ಯಾವ ಕಲರ್ ಯಾವ ಡಿಸೈನ್ ಸೀರೆ ಬೇಕಾದ್ರೂ ತಗೊಳ್ಳಿ, ಎಲ್ಲದರಲ್ಲೂ ಅವರು ಸುಂದರವಾಗಿ ಕಾಣ್ತಾರೆ. ಇಲ್ಲೂ ನನ್ನನ್ನು ಇವಳಿಗೆ ಕಂಪೇರ್ ಮಾಡಿ ಮಾತಾಡ್ತಾ ಇದ್ದಾರೆ. ಸಾಕ್ಷಿ, ನಡಿ ಇಲ್ಲಿಂದ, ಮೊದಲು ಇಲ್ಲಿಂದ ಹೋಗೋಣ. ನನಗಿಲ್ಲಿ ಯಾವ ಬಟ್ಟೆನೂ ಇಷ್ಟ ಆಗಿಲ್ಲ, ಇಷ್ಟ ಆದರೂ ನನಗಿಲ್ಲಿ ತಗೊಳಕ್ಕೆ ಇಷ್ಟ ಇಲ್ಲ ಇವಾಗ. ಪಕ್ಕಾ ಇವನಿಗೆ ಗೌರ್ಮೆಂಟ್ ಕೆಲಸ ಇರಬೇಕು, ಅದಕ್ಕೆ ಇಷ್ಟು ಸುಂದರವಾಗಿರೋ ಹುಡುಗಿನ ಈ ಥರ ಸಾದಾ ಸೀದಾ ಇರೋ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ. ಗೌರ್ಮೆಂಟ್ ಕೆಲಸ ಇದ್ಬಿಟ್ರೆ ಸಾಕು, ಎಂಥ ಮಂಗನಿಗೂ ಅಪ್ಸರೆ ಅಂತ ಹುಡುಗಿ ಸಿಕ್ಬಿಡ್ತಾಳೆ. ಸಾಕ್ಷಿ, ನಡಿ, ನಾವು ಸೀದಾ ಮಾಲಿಗೆ ಹೋಗೋಣ. ನೀನು ಅಲ್ಲೇ ನಿನಗೇನು ಬೇಕೋ ಅದನ್ನು ತಗೋ. ಈ ಚಿಕ್ಕ ಅಂಗಡಿಯವನು ಮಾತಾಡಿದ್ದನ್ನು ಕೇಳಿದ್ಮೇಲೆ ನನಗೆ ಯಾವ ಚಿಕ್ಕ ಅಂಗಡಿಗೂ ಏನು ತಗೊಳಕ್ ಹೋಗ್ಲೇಬಾರ್ದು ಅಂತ ಅನಿಸ್ತಾ ಇದೆ.
ಸರಿ ರೀ, ನಾವು ಮಾಲ್ಗೆ ಹೋಗೋಣ ಬನ್ನಿ. ಆಕಾಶ್ ಸಾಕ್ಷಿನ ಮಾಲಿಗೆ ಕರ್ಕೊಂಡು ಬರ್ತಾನೆ. ಅಲ್ಲಿ ಸಾಕ್ಷಿ ಒಂದು ಕಾಸ್ಮೆಟಿಕ್ಸ್ ಶಾಪಿಗೆ ಬರ್ತಾಳೆ.
ಮೇಡಮ್, ನಿಮ್ಮ ಎಲ್ಲ ಪ್ರಾಡಕ್ಟ್ಸು ಪ್ಯಾಕ್ ಮಾಡಿಟ್ಟಿದ್ದೀವಿ. ಹೌದು, ಸರ್ಗೆ ಏನು ಕೊಡಲಿ? ಸರ್ ಏನು ತಗೊಂಡೇ ಇಲ್ಲ. ಇಲ್ಲ ಇಲ್ಲ, ನನಗೇನು ಬೇಡ, ನಾನಿದು ಯಾವುದನ್ನು ಬಳಸಲ್ಲ. ಏನು ಸರ್ ನೀವು ಮೇಡಮ್ನ ನೋಡಿ ಯಾವ ಥರ ಹುಣ್ಣಿಮೆ ಚಂದ್ರನ್ ಥರ ಪಳಪಳ ಅಂತಿದ್ದಾರೆ. ಅವ್ರಿದ್ರಿಗೆ ನೀವು ನೋಡಿ ಎಷ್ಟು ಡಲ್ಲಾಗಿ ಕಾಣ್ತಿದ್ದೀರಾ. ಅವರಿದ್ರಿಗೆ ನೀವು ಅವರಷ್ಟು ಅಲ್ಲದೆ ಇದ್ದರೂ ಒಂದು ಕಾಲು ಭಾಗದಷ್ಟಾದರೂ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅನ್ನಿಸ್ತಾ ಇಲ್ವಾ ಸರ್? ಅದಕ್ಕೆ ನಾನು ನಿಮಗೆ ಒಂದಷ್ಟು ಪ್ರಾಡಕ್ಟ್ಸ್ನ ಕೊಡ್ತೀನಿ, ನೀವು ಅದನ್ನು ಯೂಸ್ ಮಾಡಿ ನೋಡಿ. ಆಮೇಲೆ ನೋಡಿ ಯಾವ ಥರ ನೀವು ಪಳಪಳ ಅಂತ ಹೊಳಿತೀರಾ. ಸ್ವಲ್ಪ ದಿನಗಳಲ್ಲಿ ನೀವು ಮೇಡಮ್ ಜೊತೆ ಓಡಾಡೋಕ್ಕೆ ಲಾಯಕ್ ಆಗ್ಬಿಡ್ತೀರಾ. ಅಂದರೆ ಏನು ನಿನ್ನ ಮಾತಿನ ಅರ್ಥ? ನಾನೀಗ ಇವಳ ಜೊತೆ ಓಡಾಡೋಕ್ಕೂ ಲಾಯಕ್ಕಿಲ್ಲ ಅಂತನಾ? ಸರ್, ಅದು ಹಾಗಲ್ಲ.
ಇಲ್ಲೂ ನನಗೆ ಅವಮಾನ. ಛೇ! ಸಾಕ್ಷಿ, ನಡಿ, ಮೊದಲಿನಿಂದ ನಡಿ.
ಆಕಾಶ್ ಸಾಕ್ಷಿನ ದರದರ ಅಂತ ಹೇಳ್ಕೊಂಡು ಅಲ್ಲಿಂದ ಕರ್ಕೊಂಡು ಹೊರಟೋಗ್ತಾನೆ. ಆಕಾಶ್ ಕೋಪದಲ್ಲಿ ಜೋರಾಗಿ ಕಾರ್ ಡೋರ್ ಹಾಕ್ತಾನೆ. ಆ ಸೌಂಡಿಗೆ ಅವನಿಗೆ ಒಂಥರ ಎಚ್ಚರ ಆದ ಹಾಗಾಗುತ್ತೆ.
ಅಯ್ಯೋ ದೇವ್ರೆ, ಅಂದ್ರೆ ಬಟ್ಟೆ ಅಂಗಡಿ, ಮಾಲು, ಕಾಸ್ಮೆಟಿಕ್ಸ್ ಶಾಪು ಇದೆಲ್ಲ ನಾನು ಇಷ್ಟೊತ್ತವರೆಗೂ ಕಂಡಿದ್ದ ಕನ್ಸ? ನನ್ಗನ್ಸುತ್ತೆ ಈ ಕನಸು ಮೂಲಕನೇ ದೇವ್ರು ನನಗೆ ಎಲ್ಲ ತೋರಿಸ್ಕೊಟ್ಟಿದ್ದಾನೆ. ಅಂದ್ರೆ ಸಾಕ್ಷಿ ಜೊತೆ ನಾನು ಎಲ್ಲೇ ಹೋದ್ರೂ ನನಗೆ ಅವಮಾನ ಅಂತೂ ಕಟ್ಟಿಟ್ಟು ಬುತ್ತಿ. ಈ ಥರ ಹಿಂಸೆ ಅವಮಾನ ನಾನು ಯಾವತ್ತೂ ಅನುಭವಿಸಿಲ್ಲ. ಇವಳನ್ ಮದುವೆ ಆದಾಗಿಂದ ದಿನೇ ದಿನೇ ಹಿಂಸೆ ಅವಮಾನನೇ ನೋಡ್ತಾ ಇದ್ದೀನಿ. ಇವಳನ್ ಮದುವೆ ಆದ್ಮೇಲೆ ನಾನು ಈ ಥರ ಎಲ್ಲ ಅನುಭವಿಸ್ಬೇಕಾಗುತ್ತೆ ಅಂತ ಮೊದಲೇ ಗೊತ್ತಿದ್ರೆ ಇವಳನ್ ಮದುವೆನೇ ಆಗ್ತಿರ್ಲಿಲ್ಲ. ಛೇ, ನಾನು ಅಮ್ಮನ ಮಾತು ಕೇಳಬೇಕಿತ್ತು. ಅಮ್ಮ ಸರಿಯಾಗಿ ಹೇಳ್ತಿದ್ಲು, ಸಾಕ್ಷಿ ಜೊತೆ ಅಲ್ಲ ಅವ್ರ ಅಕ್ಕ ಸಹನಾನ್ ಮದುವೆ ಮಾಡ್ಕೋಬೇಕು ನೀನು ಅಂತ. ನಾನೇ ಅವ್ರ ಮಾತು ಕೇಳಲಿಲ್ಲ, ಹಠ ಮಾಡಿ ಇವಳನ್ ಮದುವೆ ಮಾಡ್ಕೊಂಡ್ಬಿಟ್ಟೆ. ಈಗಲೂ ಕಾಲ ಮಿಂಚಿಲ್ಲ. ನಾನು ಸಾಕ್ಷಿ ಹತ್ರ ಎಲ್ಲ ವಿಷಯನೂ ಹೇಳಿ ಅವಳನ್ನ ಅವ್ರ ತವ್ರ ಮನೆಗೆ ಕಳಿಸ್ಕೊಡ್ತೀನಿ.
ಹೀಗೆ ಯೋಚನೆ ಮಾಡಿ ಆಕಾಶ್ ಸಾಕ್ಷಿ ಹತ್ರ ಹೋಗ್ತಾನೆ.
ಸಾಕ್ಷಿ, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಹಾ ಹೇಳಿ.
ನೋಡ್ ಸಾಕ್ಷಿ, ನಾನಿವತ್ತು ನೇರವಾಗಿ ನಿನ್ನ ಹತ್ರ ಎಲ್ಲ ಮಾತಾಡಬೇಕು ಅಂತಾನೆ ಬಂದಿದ್ದೀನಿ. ನೋಡು, ನನಗೆ ಈ ಥರ ದಿನೇ ದಿನೇ ಹಿಂಸೆ ಅನುಭವಿಸ್ಕೊಂಡು ಬದುಕಕ್ಕಾಗಲ್ಲ. ನಾನು ನಿನ್ನ ಮದುವೆ ಆದಾಗಿಂತನೂ ನಾನು ನಿನ್ನ ಜೊತೆ ಎಲ್ಲೇ ಬಂದ್ರೂ ಎಲ್ಲರೂ ನಿನ್ನ ಸೌಂದರ್ಯನೇ ವರ್ಣಿಸ್ತಾರೆ. ನಿನ್ನ ಸೌಂದರ್ಯದ ಮುಂದೆ ನಾನು ಏನೂ ಅಲ್ಲ ಅನ್ನೋ ಥರ ಮಾತಾಡ್ತಾರೆ. ನನಗೆ ನೀನು ಸಿಕ್ಕಿರೋದು ಹೆಚ್ಚು ಅನ್ನೋ ಥರ ಅಂತಾರೆ. ನನಗೆ ಈಗೀಗಂತೂ ನನಗೆಲ್ಲೂ ಬೆಲೆನೇ ಇಲ್ಲ, ಎಲ್ಲರೂ ನನ್ನನ್ನು ಇಗ್ನೋರ್ ಮಾಡ್ತಾ ಇದ್ದಾರೆ ಅಂತ ಅನ್ಸೋಕ್ ಶುರುವಾಗಿದೆ. ಎಲ್ಲಿ ಹೋದ್ರೂ ಎಲ್ಲರೂ ನಿನ್ನ ಸೌಂದರ್ಯ ಜೊತೆ ನನ್ನನ್ನು ಕಂಪೇರ್ ಮಾಡಿ ನನ್ನನ್ನು ತಮಾಷೆ ಮಾಡಿ ಗೇಲಿ ಮಾಡ್ತಾರೆ. ನನ್ನಿಂದ ಇನ್ನೂ ಇದನ್ನೆಲ್ಲ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಸಾಕ್ಷಿ. ದಿನೇ ದಿನೇ ನಾನು ಡಿಪ್ರೆಷನಿಗೆ ಹೋಗ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ನೋಡು, ನೀನು ನನ್ನ ಒಳ್ಳೇದನ್ನೇ ಬಯಸೋದೇ ಆದ್ರೆ ದಯವಿಟ್ಟು ನೀನು ನಿನ್ನ ತವ್ರ ಮನೆಗೆ ಹೊರಟೋಗ್ಬಿಡು. ಇಲ್ಲಾಂದ್ರೆ ನಾನು ಅದೇನು ಕೆಟ್ಟ ನಿರ್ಧಾರ ತೊಗೊಂಡ್ಬಿಡ್ತೀನೋ ನನಗೆ ಗೊತ್ತಿಲ್ಲ.
ತಾನು ಹೇಳ್ಬೇಕಾಗಿರೋದನ್ನೆಲ್ಲ ಹೇಳಿ ಆಕಾಶ್ ಅಲ್ಲಿಂದ ಹೊರಟೋಗ್ತಾನೆ. ಅಷ್ಟೊತ್ತಿಗೆ ಸಾಕ್ಷಿ ಮೊಬೈಲ್ ರಿಂಗ್ ಆಗುತ್ತೆ. ಹಲೋ.
ಹಲೋ ಸಾಕ್ಷಿ, ಹೇಗಿದ್ಯಾ? ಏನ್ ಸಾಕ್ಷಿ, ಮದುವೆ ಆದ್ಮೇಲೆ ಮರ್ತೋಗ್ಬಿಟ್ಯಾ ನಮ್ಮನ್ನೆಲ್ಲ? ಒಂದು ಫೋನ್ ಇಲ್ಲ, ಏನೂ ಇಲ್ಲ. ನೋಡು, ಕೊನೆಗೂ ನಾನಾಗೆ ನಿನಗೆ ಫೋನ್ ಮಾಡ್ತಾ ಇದ್ದೀನಿ. ನಮ್ಮ ಗೌರ್ಮೆಂಟ್ ಆಫೀಸರ್ ಭಾವಾಜಿ ನಿನ್ನನ್ನು ಒಂದು ನಿಮಿಷನೂ ಬಿಟ್ಟಿರ್ತಾ ಇಲ್ಲ ಅನ್ಸುತ್ತಲ್ಲ, ಅದಕ್ಕೆ ನಿನಗೆ ನಾವು ಯಾರು ನೆನಪೇ ಆಗ್ತಿಲ್ಲ. ಏನಾಯ್ತು ಸಾಕ್ಷಿ, ನೀನು ಅಳ್ತಾ ಇರೋ ಹಾಗಿದೆ ಯಾಕೆ? ನಾನೇನಾದರೂ ತಪ್ಪಾಗಿ ಮಾತಾಡ್ದ? ನಾನು ಸುಮ್ಮನೆ ತಮಾಷೆಗೆ ಹೇಳಿದ್ನಮ್ಮ. I'm sorry ಸಾಕ್ಷಿ, ನಾನೇನೋ ತಮಾಷೆಯಾಗಿ ಮಾತಾಡಿದೆ, ಅದರಿಂದ ನಿನಗೆ ಇಷ್ಟೊಂದು ನೋವಾಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿನ್ಗೇನಾದರೂ ನೋವಾಗಿದ್ರೆ I am really sorry Sakshi.
ಇಲ್ಲ ರವಿ, ನಾನು ನಿನ್ನ ಮಾತಿಗೆ ಬೇಜಾರಾಗಿಲ್ಲ.
ನನ್ನ ಹಣೆ ಬರನೇ ಸರಿ ಇಲ್ಲ ರವಿ, ಇದ್ರಲ್ಲಿ ನಿನ್ ಯಾವ ತಪ್ಪು ಇಲ್ಲ. ನನ್ನ ಹಣೆ ಬರ ನೆನೆಸ್ಕೊಂಡು ನಾನು ಅಳ್ತಾ ಇದ್ದೀನಿ ಅಷ್ಟೇ.
ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ಯಾ ಸಾಕ್ಷಿ? ಏನು ವಿಷಯ ಅಂತ ನೇರವಾಗಿ ಹೇಳು. ನಾನೊಬ್ಬ ಸೈಕಾಲಜಿಸ್ಟ್ ಅಂತ ನಿನಗೆ ಗೊತ್ತು ತಾನೆ? ತುಂಬ ನೋವಲ್ಲಿರೋ, ಡಿಪ್ರೆಷನಿಗೆ ಹೋಗಿರೋ ಜನರ ಮನಸ್ಸಿನಲ್ಲಿರೋ ನೋವನ್ನು ದೂರ ಮಾಡಿ ಅವರನ್ನ ನಾರ್ಮಲ್ ಆಗೋ ಥರ ಮಾಡೋದೇ ನನ್ನ ಕೆಲಸ. ಹಾಗಾಗಿ ಸಾಕ್ಷಿ, ನೀನು ಯಾವುದೇ ವಿಷಯಕ್ಕೂ ಹಿಂಜರಿಯೋ ಅವಶ್ಯಕತೆ ಇಲ್ಲ. ಏನೇ ವಿಷಯ ಇರಲಿ, ಬೇಕಾಗಿದ್ದಿರಲಿ, ನೀನು ನನ್ನ ಹತ್ರ ಶೇರ್ ಮಾಡ್ಕೋಬಹುದು.
ಏನ್ ಹೇಳಿ ರವಿ, ನನ್ನ ವೈವಾಹಿಕ ಜೀವನ ಅರಳೋದಕ್ಕೂ ಮೊದಲೇ ಬಾಡ್ ಹೋಗ್ತಾ ಇದೆ. ನನ್ನ ಸೌಂದರ್ಯನೇ ಈಗ ನನಗೆ ಶಾಪ ಆಗಿದೆ. ನನ್ನ ಸೌಂದರ್ಯನ ಇಷ್ಟಪಟ್ಟು ಮದುವೆ ಆಗಿರೋ ಆಕಾಶ್ಗೆ ಈಗ ನನ್ನ ಈ ಸೌಂದರ್ಯನೇ ಅವರಿಗೆ ಚುಚ್ತಾ ಇದೆ. ಅವ್ರೀಗ ಯಾವ ರೀತಿ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ, ಈಗ ಹೋದ್ ಬಂದಲ್ಲೆಲ್ಲ ಯಾರಾದ್ರೂ ನಾನು ಚೆನ್ನಾಗಿದ್ದೀನಿ ಆ ಥರ ಎಲ್ಲ ಹೇಳಿದ್ರೆ ಅವರು ನನ್ನನ್ನ ಎಲ್ಲರೂ ಹೊಗಳಿ ಅವ್ರನ್ನ ಮೂಲೆ ಗುಂಪು ಮಾಡ್ತಾ ಇದ್ದಾರೆ, ನನಗಿನ್ನ ಅವರು ಕಡಿಮೆ ಅಂತ ಎಲ್ಲ ಮಾತಾಡ್ತಿದ್ದಾರೆ, ಈ ಥರ ಎಲ್ಲ ಯೋಚನೆ ಮಾಡ್ತಿದ್ದಾರೆ. ಇದರಿಂದಾಗಿ ಅವರು ಸರಿಯಾಗಿ ನನ್ನ ಜೊತೆ ಮುಖ ಕೊಟ್ಟು ಮಾತಾಡಲ್ಲ, ಯಾವಾಗ್ಲೂ ನನ್ನ ಮೇಲೆ ಸಿಟ್ಟು ಮಾಡ್ತಾ ಇರ್ತಾರೆ. ಇವತ್ತಂತೂ ಅವ್ರು ನನ್ನನ್ನ ಮನೆ ಬಿಟ್ಟು ತವ್ರ ಮನೆಗೆ ಹೋಗು ಅಂತ ಹೇಳ್ಬಿಟ್ರು ಗೊತ್ತಾ? ಹೇಳ್ ರವಿ, ನನಗೆ ಏನ್ ಮಾಡ್ಲಿ ಏನ್ ಮಾಡ್ಲಿ ಹೇಳು.
ಏನು ಹೇಳ್ತಾ ಇದೀಯಾ ಸಾಕ್ಷಿ? ಈ ಚಿಕ್ಕ ವಿಷಯಕ್ಕೆ ಆಕಾಶ್ ನಿನ್ನನ್ನ ಮನೆ ಬಿಟ್ಟು ಹೊರಟೋಗು ಅಂತ ಹೇಳಿದ್ರ? ಇಲ್ಲಿ ಮನೆ ಬಿಟ್ಟು ಹೊರಟೋಗು ಅನ್ನೋ ಅಂತ ದೊಡ್ಡ ತಪ್ಪು ನೀನು ಏನು ಮಾಡಿದ್ಯಾ? ಆಕಾಶ್ ಈ ಥರ ಎಲ್ಲ ಹೇಳಕ್ ಹೇಗೆ ಸಾಧ್ಯ? ಸಾಕ್ಷಿ, ನನ್ಗನ್ನಿಸ್ತಾ ಇದೆ ಆಕಾಶ್ ಮೆಂಟಲಿ ತುಂಬ ಡಿಸ್ಟರ್ಬ್ ಆಗಿದ್ದಾರೆ. ನೀನು ಒಂದು ಕೆಲಸ ಮಾಡು, ಹೇಗಾದ್ರೂ ಮಾಡಿ ಅವರನ್ನ ಒಂದ್ಸಲ ನನ್ನ ಹತ್ರ ಕರ್ಕೊಂಡು ಬಾ, ನಾನು ಅವ್ರ ಹತ್ರ ಮಾತಾಡ್ತೀನಿ.
ಅಲ್ಲ ರವಿ, ಆಕಾಶ್ ನನ್ನ ಹತ್ರ ಮಾತಾಡದೆ ಕಷ್ಟ, ಅಂಥದ್ರಲ್ಲಿ ಅವ್ರನ್ನ ಒಪ್ಸಿ ನಾನು ಹೇಗೆ ಕರ್ಕೊಂಡು ಬರ್ಲಿ? ಇಲ್ಲ ರವಿ, ಇದ್ಯಾಕೋ ಕಷ್ಟ ಅನ್ಸುತ್ತೆ. ಅವ್ರು ಯಾವ ಕಾರಣಕ್ಕೂ ನನ್ನ ಮಾತನ್ನ ಕೇಳಲ್ಲ.
ಒಂದ್ಸಲ ಟ್ರೈ ಮಾಡು ಸಾಕ್ಷಿ. ನೀನು ನಿನ್ನ ಅತ್ತೆ ಹೆಲ್ಪ್ ತಗೋ, ಅವ್ರ ಹತ್ರ ಹೆಲ್ಪ್ ತಗೊಂಡು ಒಂದ್ಸಲ ಟ್ರೈ ಮಾಡು.
ಸರಿ ರವಿ, ನೋಡ್ತೀನಿ. ರವಿ ಮಾತನ್ನ ಕೇಳಿ ಸಾಕ್ಷಿ ಅತ್ತೆ ಹತ್ರ ಹೋಗ್ತಾಳೆ. ಅತ್ತೆ, ಆಕಾಶ್ ನನ್ನ ಜೊತೆ ಯಾವ ರೀತಿ ನಡ್ಕೋತಾರೆ ಅಂತ ನೀವು ಗಮನಿಸಿದ್ದೀರಲ್ವಾ? ಹೌದಮ್ಮ, ನಾನು ನೀವಿಬ್ರು ಖುಷಿ ಖುಷಿಯಾಗಿ ಚೆನ್ನಾಗಿರೋದು ನೋಡ್ಬೇಕು ಅಂತ ಆಸೆ ಪಟ್ರೆ ಆ ಹುಡುಗ ಯಾಕೆ ಆ ಥರ ನಡ್ಕೋತಾ ಇದ್ದಾನೋ ನನಗೊಂದು ಅರ್ಥ ಆಗ್ತಿಲ್ಲ. ಅತ್ತೆ, ಇವತ್ತಂತೂ ಅವರು ನಿನ್ ಜೊತೆ ನನಗಿರಕ್ ಇಷ್ಟ ಇಲ್ಲ, ನೀನ್ ಈ ಮನೆ ಬಿಟ್ಟು ನಿನ್ ತವ್ರ ಮನೆಗೆ ಹೊರಟೋಗು ಅಂತ ಹೇಳ್ಬಿಟ್ರು. ಏನು, ಆಕಾಶ್ ಹಾಗನ್ನ ಅಲ್ಲಿವರೆಗೂ ಬಂದ್ಬಿಟ್ನ ಅವನು? ಹೌದತ್ತೆ, ಆದ್ರೆ ನನಗೆ ಅವ್ರನ್ನ ಬಿಟ್ಟು ಹೋಗಕ್ ಇಷ್ಟ ಇಲ್ಲ. ನಾನು ಅವ್ರ ಜೊತೆ ಚೆನ್ನಾಗಿ ಬಾಳಿ ಬದುಕ್ಬೇಕು ಅಂತ ನಾನು ಆಸೆ ಪಡ್ತೀನಿ. ಅದಕ್ಕೆ ನಮ್ಮ ಸಂಬಂಧನ ಉಳಿಸ್ಕೊಳ್ಳೋಕೆ ಕೊನೆ ಒಂದು ಪ್ರಯತ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಏನಮ್ಮ ಅದು? ಅತ್ತೆ, ನನ್ನ ಕಸಿನ್ ರವಿ ಅಂತ, ಸೈಕಿಯಾಟ್ರಿಸ್ಟ್ ಅವನು. ಹೇಗಾದ್ರೂ ಮಾಡಿ ನಾವು ಆಕಾಶ್ ನನ್ನ ಜೊತೆ ರವಿ ಹತ್ರ ಬರೋ ಹಾಗೆ ಮಾಡಬೇಕು. ಅವನು ಖಂಡಿತ ನಮಗೆ ಸಹಾಯ ಮಾಡ್ತಾನೆ. ನೀನೇನು ಚಿಂತೆ ಮಾಡಬೇಡಮ್ಮ, ಆಕಾಶ್ ನಿನ್ ಜೊತೆ ಖಂಡಿತ ಬರ್ತಾನೆ. ಏನ್ ಅನ್ಕೊಂಡ್ಬಿಟ್ಟಿದ್ದಾನ ಅವನು? ಕಟ್ಕೊಂಡಿರೋ ಹೆಂಡತಿನ ಇದ್ದಕ್ಕಿದ್ದ ಹಾಗೆ ತವ್ರ ಮನೆಗೆ ಹೋಗು ಅಂದ್ರೆ ಏನ್ ಮದ್ವೆ ಅಂದ್ರೆ ಮಕ್ಕಳ ಆಟನಾ? ಸಾಕ್ಷಿ, ನನಗ್ ನಿನ್ ಬಗ್ಗೆ ಬಹಳ ಖುಷಿ ಇದೆ, ಹೆಮ್ಮೆ ಇದೆ. ನನ್ ಮಗ ನಿನ್ ಜೊತೆ ಇಷ್ಟು ಕೆಟ್ಟದಾಗಿ ನಡ್ಕೊಂಡ್ರು ನೀನು ಅವನನ್ ಬಿಟ್ಕೊಡ್ತಾ ಇಲ್ವಲ್ಲ. ನಿಜವಾಗ್ಲೂ ನಿನ್ನನ್ ಪಡೆಯಕ್ಕೆ ಅವನು ಪುಣ್ಯ ಮಾಡಿದಾನೆ. ಆಕಾಶ್, ನಾನು ನೋಡ್ತಾನೆ ಇದ್ದೀನಿ, ಇತ್ತೀಚೆಗೆ ಯಾಕೆ ನೀನು ಸಾಕ್ಷಿ ಜೊತೆ ಮುಖ ಕೊಟ್ಟು ಮಾತು ಕೂಡ ಆಡ್ತಾ ಇಲ್ಲ? ಅವಳಾಗೆ ಮಾತಾಡ್ಸಿದ್ರು ಸರಿಯಾಗಿ ಉತ್ತರ ಕೊಡದೆ ಕೋಪದಲ್ಲಿ ಅವಳಿಗೆ ಏನೇನೋ ಅಂದು ಹೊರಟೋಗ್ತೀಯ. ಮದ್ವೆ ಆಗಿ ಇಷ್ಟು ದಿನ ಆದ್ರೂ ಅವಳ ಜೊತೆ ನೀನ್ ಎಲ್ಲಾದ್ರೂ ಹೊರಗಡೆ ಹೋಗಿದ್ಯಾ? ಇಲ್ಲ. ಈ ತರ ಆದ್ರೆ ಹೇಗಪ್ಪ? ಎಲ್ಲಿವರೆಗೂ ಇದೆಲ್ಲ ನಡೆಯುತ್ತೆ? ನೋಡು, ಇವತ್ ಸಾಯಂಕಾಲ ಸಾಕ್ಷಿ ಕಸಿನ್ ಯಾರೋ ಅವಳಿಗೆ ಬರಕ್ ಹೇಳಿದ್ದಾರೆ, ನಿನ್ನನ್ನು ಜೊತೆ ಕರ್ಕೊಂಡ್ ಬರಕ್ ಹೇಳಿದ್ದಾರೆ. ನೀನು ಅವಳ ಜೊತೆ ಇವತ್ತು ಹೋಗ್ಲೇಬೇಕು.
ನೋಡಮ್ಮ, ನಾನು ಅವಳ ಜೊತೆ ಎಲ್ಲೂ ಹೋಗಲ್ಲ. ಅವಳ ಕಸಿನ್ ತಾನೇ ಬರಕ್ ಹೇಳಿದ್ದು, ಅವಳಿಗೆ ಹೋಗಕ್ಕೆ ಹೇಳು. ಅವಳೊಬ್ಳು ಹೋದ್ರೆ ಸಾಕಲ್ವಾ? ನನಗಲ್ಲೇನು ಕೆಲಸ, ನಾನು ಹೋಗಲ್ಲಪ್ಪ.
ನೋಡು ಆಕಾಶ್, ನೀನ್ ಹೋಗ್ಲಿಲ್ಲ ಅಂದ್ರೆ ನನ್ ಮೇಲೆ ಆಣೆ. ಇದೊಂದು ಮಾತನಾಡ್ಸ್ಕೊಡು, ಇದೊಂದ್ಸಲ ಅವಳ ಜೊತೆ ಹೋಗು, ಆಮೇಲೆ ನಿನ್ ಮನ್ಸಿಗೆ ಬಂದಾಗ ಮಾಡ್ಕೊ. ತಾಯಿ ತುಂಬಾ ಬಲವಂತ ಮಾಡಿದ್ಮೇಲೆ ಆಕಾಶ್ ಸಾಕ್ಷಿ ಜೊತೆ ಹೋಗಕ್ಕೆ ಒಪ್ಕೋತಾನೆ. ಸಂಜೆ ಸಾಕ್ಷಿ ಮತ್ತೆ ಆಕಾಶ್ ಇಬ್ರು ರವಿ ಹತ್ರ ಬರ್ತಾರೆ.
ಆಕಾಶ್, ನಿಮ್ಮ ಹತ್ರ ನಾನು ಸುಳ್ಳು ಹೇಳಲ್ಲ. ನಾನು ಸಾಕ್ಷಿ ಕಸಿನ್ ಹೌದು, ಜೊತೆ ಜೊತೆಗೆ ನಾನೊಬ್ಬ ಸೈಕಿಯಾಟ್ರಿಸ್ಟ್. ಸಾಕ್ಷಿ ಈಗಾಗಲೇ ನನ್ನ ಹತ್ರ ನಿಮ್ಮಿಬ್ಬರ ಮಧ್ಯೆ ನಡೀತಾ ಇರೋ ಪ್ರಾಬ್ಲಮ್ ಬಗ್ಗೆ ಎಲ್ಲ ಹೇಳಿದಾಳೆ. ಆಕಾಶ್, ನನಗೆ ನಿಮ್ಮ ಫೀಲಿಂಗ್ಸ್ ತುಂಬ ಚೆನ್ನಾಗಿ ಅರ್ಥ ಆಗ್ತಿದೆ. ಜನಗಳು ಆಡೋ ಮಾತು, ಈ ಸೊಸೈಟಿ ನಮ್ಮ ಮೇಲೆ ಹಾಕೋ ಪ್ರೆಷರ್ ಕೆಲವೊಂದ್ಸಲಿ ನಮಗೆ ತಡ್ಕೊಳಕ್ಕಾಗಲ್ಲ. ಆಕಾಶ್, ನೀವು ಮನಸ್ಸು ಬಿಚ್ಚಿ ನನ್ನ ಹತ್ರ ಮಾತಾಡ್ಬೋದು. ನೀವು ಯಾವುದೇ ಸಂಕೋಚ ಪಡೋ ಅವಶ್ಯಕತೆ ಇಲ್ಲ. ನಿಮ್ಮ ಮನಸ್ಸಲ್ಲಿ ಏನಿದೆ ನನ್ನ ಹತ್ರ ದಯವಿಟ್ಟು ಹೇಳ್ಕೊಳ್ಳಿ. ನಾನು ಮೊದಲನೇ ಸಲ ಸಾಕ್ಷಿನ ನೋಡಿದಾಗಲೇ ತುಂಬ ಇಷ್ಟಪಟ್ಟೆ. ನನಗೆ ಮೊದಲಿಂದನೂ ನಾನು ಮದುವೆ ಆಗೋ ಹುಡುಗಿ ತುಂಬ ಸುಂದರವಾಗಿರಬೇಕು ಅಂತ ಆಸೆ ಇತ್ತು. ಅದಕ್ಕೆ ತಕ್ಕನಾಗೆ ಸಾಕ್ಷಿ ಕೂಡ ನನಗೆ ಸಿಕ್ಕಿದ್ಲು. ಆದರೆ ಮದುವೆ ಆದಮೇಲೆ ಅವಳ ಸೌಂದರ್ಯನೇ ನನ್ನನ್ನು ಚುಚ್ಚುತ್ತೆ, ನಮ್ಮಿಬ್ಬರ ಸಂಬಂಧಕ್ಕೆ ಮುಳ್ಳಾಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾನು ಅವಳ ಜೊತೆ ಎಲ್ಲೇ ಹೋದ್ರು ನೋಡಿದವರೆಲ್ಲರೂ ಅವಳ ಸೌಂದರ್ಯನ ಹೊಗಳೋದು, ನನ್ನನ್ನು ಕೀಳಾಗಿ ನೋಡೋದು, ಇಂಥವನಿಗೆ ಇಷ್ಟು ಚೆನ್ನಾಗಿರೋ ಹುಡುಗಿನ ಅಂತ ಹೇಳೋದು. ಇದನ್ನೆಲ್ಲ ಕೇಳಿ ಕೇಳಿ ನನಗೆ ಸಾಕ್ಷಿ ಮೇಲೆ ಕೋಪ ಬರೋಕ್ಕೆ ಶುರುವಾಯಿತು. ನನ್ನ ಮೇಲೆ ನನಗೆ ಕೀಳರಿಮೆ ಶುರುವಾಯಿತು. ಇದೇ ಇಷ್ಟಕ್ಕೆಲ್ಲ ಕಾರಣ. ಅಲ್ಲ ಆಕಾಶ್, ನಿಮಗೆ ನಾನು ಏನು ಹೇಳಿ? ಜನರ ಮಾತಿಗೆ ಇಷ್ಟೊಂದು ತಲೆ ಕೆಡ್ಸ್ಕೋತಾರ ಯಾರಾದರೂ? ಜನ ಹೇಗಿದ್ರೂ ಆಡ್ಕೋತಾರೆ. ಈಗ ನಿಮ್ಮ ಹೆಂಡತಿ ಚೆನ್ನಾಗಿದ್ದಾಳೆ ನಿಮ್ಗಿನ್ನ ಅಂತ ಹೇಳೋ ಜನ ಒಂದ್ ವೇಳೆ ನೀವು ಚೆನ್ನಾಗಿಲ್ದೆ ಸಾದಾ ಸೀದಾ ಇರೋ ಹುಡುಗಿನ ಮದುವೆ ಆಗಿದ್ರೆ ಆವಾಗ್ಲೂ ಆಡ್ಕೋತಾ ಇದ್ರು, ನೋಡು ಅಂಥ ಹುಡುಗನಿಗೆ ಇಂಥ ಹುಡುಗಿನ ಅಂತ. ಹೌದೋ ಇಲ್ವೋ?
ನೋಡಿ, ನಾನು ನಿಮಗೊಂದು ಚಿಕ್ಕ ಕತೆ ಹೇಳ್ತೀನಿ. ಒಬ್ಬ ವ್ಯಕ್ತಿ ಅವನು ಸಾಕಿರೋ ಒಂದು ಕತ್ತೆ ಮೇಲೆ ಕುತ್ಕೊಂಡು ಹೋಗ್ತಾ ಇರ್ತಾನೆ. ಅದನ್ನ ನೋಡಿ ಜನ, ಈ ನಮ್ನಿ ದಷ್ಟಪುಷ್ಟವಾಗಿರೋ ಇವನು ಪಾಪದ ಕತ್ತೆ ಮೇಲೆ ಕುತ್ಕೊಂಡು ಹೋಗ್ತಾ ಇದ್ದಾನಲ್ಲ, ಇವನಿಗೇನು ಬಂದಿದೆ ಅಂತ ಅಂತಾರೆ. ಆಮೇಲೆ ಅವನು ಕತ್ತೆಯಿಂದ ಕೆಳಗಡೆ ಇಳಿದು ನಡ್ಕೊಂಡು ಹೊರಟ ಅಂತ ಅನ್ಕೊಳ್ಳಿ. ಅದನ್ನ ನೋಡಿ ಜನ ಏನಂತಾರೆ, ಇವನಿಗೇನು ಬಂದಿದೆ, ತನ್ನ ಹತ್ರ ಕತ್ತೆ ಇಟ್ಕೊಂಡು ಅದ್ರ ಮೇಲೆ ಕುತ್ಕೊಂಡು ಹೋಗೋದ್ ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದಾನಲ್ಲ, ಇವನಿಗೇನು ಬುದ್ಧಿನೇ ಇಲ್ವಾ ಅಂತಾರೆ. ಈಗ ನೀವೇ ಹೇಳಿ, ಈ ಕಥೆಯಲ್ಲಿ ಆ ವ್ಯಕ್ತಿ ಏನ್ ಮಾಡಬೇಕು? ಆ ವ್ಯಕ್ತಿ ತನಗೇನು ಅನ್ಸುತ್ತೋ, ತನಗೇನು ಇಷ್ಟ ಬರುತ್ತೋ ಅದನ್ನೇ ಮಾಡಬೇಕು. ಜನರಿಗೇನು, ಹೇಗಿದ್ರೂ ಬಾಯಿಗೆ ಬಂದಾಗ ಮಾತಾಡ್ತಾನೆ ಇರ್ತಾರೆ ಅಲ್ವಾ? ನೋಡಿ, ನಿಮ್ಮ ಬಾಯಲ್ಲೇ ಹೇಗೆ ಬಂತು. ಇದನ್ನೇ ನಾನು ನಿಮಗೆ ಅರ್ಥ ಮಾಡಿಸೋಕೆ ಪ್ರಯತ್ನ ಮಾಡ್ತಾ ಇರೋದು ಆಕಾಶ್. ಮಾತಾಡೋರಿಗೇನು ಆಕಾಶ್, ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ನೀವು ಅವ್ರ ಮಾತನ್ನೆಲ್ಲ ಕಟ್ಕೊಂಡು ನೀವು ನಿಮ್ಮ ಜೀವನನ ಹಾಳು ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮ ಹೆಂಡ್ತಿನ ನೀವು ದೂರ ತಳ್ತಾ ಇದ್ದೀರಾ ಅಂದರೆ ನಿಮಗೆ ಏನು ಹೇಳ್ಬೇಕು ಹೇಳಿ? ಅದಕ್ಕೆ ಯಾರ್ದೋ ಮಾತು ಕೇಳ್ಕೊಂಡು ನಿಮ್ಮ ಮನ್ಸನ್ನು ಹಾಳು ಮಾಡಿಕೊಂಡು ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ. ಸಾಕ್ಷಿ ಬರೀ ನೋಡೋಕಷ್ಟೇ ಬ್ಯೂಟಿಫುಲ್ ಅಲ್ಲ, ಅದ್ರಗಿನ ಬ್ಯೂಟಿಫುಲ್ ಆಗಿರೋದು ಅವಳ ಮನಸ್ಸು. ಅವಳು ತುಂಬ ಒಳ್ಳೆ ಗುಣ ಇರೋ ಹುಡುಗಿ. ಅವಳು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳದೆ ಖುಷಿ ಖುಷಿಯಿಂದ ನಿಮ್ಮನ್ನ ಮನ್ಸಾರೆ ಒಪ್ಕೊಂಡಿದ್ದಾಳೆ. ಹಾಗೆ ಈಗ ನೀವು ಅವಳನ್ನ ಒಪ್ಕೊಳ್ಳಿ, ನಿಮ್ಮಿಬ್ರು ಜೀವನ ತುಂಬ ಚೆನ್ನಾಗಿರುತ್ತೆ. ಅಲ್ಲ, ಈಗ ನೀವು ಅವಳನ್ನ ಬಿಟ್ಬಿಡ್ಬೇಕು ಅಂತ ನಿರ್ಧಾರ ಮಾಡಿದ್ದೀರಲ್ವಾ, ಅವಾಗೇನು ಜನ ಸುಮ್ಮನೆ ಇರ್ತಾರ? ಅವಾಗ್ಲೂ ನಿಮ್ಮನ್ನ ಆಡ್ಕೋತಾರೆ, ಯೋಚನೆ ಮಾಡಿ. ಅದಕ್ಕೆ ಅವ್ರು ಹಾಗಂತಾರೆ, ಇವ್ರು ಹೀಗಂತಾರೆ, ಇದನ್ನೆಲ್ಲ ಬಿಟ್ಬಿಡಿ. ನಿಮಗೆ ಯಾವ್ದು ಸರಿ ಅನ್ಸುತ್ತೋ, ನಿಮಗೆ ಯಾವ್ದು ಒಳ್ಳೇದೋ ಅದನ್ನ ಮಾತ್ರ ಮಾಡಿ.
ರವಿ ಮಾತುಗಳನ್ನ ಕೇಳಿದ್ಮೇಲೆ ಆಕಾಶ್ ಮನ್ಸಲ್ಲಿ ತುಂಬಿಕೊಂಡಿದ್ದಂಥ ನೆಗೆಟಿವಿಟಿ ಎಲ್ಲ ದೂರ ಆಗುತ್ತೆ.
ಹೌದು ಡಾಕ್ಟರ್, ನೀವು ಹೇಳಿದ್ ಸರಿ. ನನಗೇನಾಗಿತ್ತೋ ಏನೋ, ನಾನು ಯಾಕೆ ಇಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ತಿದ್ದೆ ಅಂತ ಇವಾಗ ನನಗೆ ಅರ್ಥ ಆಗ್ತಿಲ್ಲ. ನೀವು ಹೇಳಿದ್ಮೇಲೆ ನನಗೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ಅರ್ಥ ಆಗ್ತಿದೆ. ಸಾಕ್ಷಿಗೂ ನಾನು ತುಂಬ ನೋವು ಕೊಟ್ಬಿಟ್ಟೆ. ಆದರೆ ಇನ್ಮೇಲೆ ಹಾಗೆಲ್ಲ ಆಗಲ್ಲ. ನಾನು ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ, ಅವಳ ಜೊತೆ ಖುಷಿ ಖುಷಿಯಾಗಿರ್ತೀನಿ. ಸರಿಯಾದ ಸಮಯಕ್ಕೆ ನನ್ನನ್ನು ಎಚ್ಚರಿಸಿದ್ದಕ್ಕೆ thank you doctor.
ಇದಾದ್ಮೇಲಿಂದ ಸಾಕ್ಷಿ ಮತ್ತೆ ಆಕಾಶ್ ಮಧ್ಯೆ ಯಾವುದೇ ಭಿನ್ನಾಭಿಪ್ರಾಯನೂ ಬರಲ್ಲ. ಇಬ್ರು ಖುಷಿ ಖುಷಿಯಿಂದ ಜೀವನ ಮಾಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.